ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿ ಬರ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಆಡಳಿತದಲ್ಲಿ ಬಡವರ ಮೇಲಿನ ಅನ್ಯಾಯ, ಭ್ರಷ್ಟಾಚಾರವನ್ನ ಸಹಿಸುವ ಮಾತೇ ಇಲ್ಲ. ನೂತನ ಎಂಎಲ್ಎ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಖಡಕ್ ಎಚ್ಚರಿಕೆ. ಕೋಲಾರದ ಆಡಳಿತದಲ್ಲಿ ಭ್ರಷ್ಟಾಚಾರ, ಬಡವರ ಶೋಷಣೆಯನ್ನು ಸಹಿಸುವ ಮಾತೇ ಇಲ್ಲ. ಸರ್ಕಾರಿ ನೌಕರಿಯ ಕಂದಾಯ ಇಲಾಖೆಯ ಕಾರ್ಯದರ್ಶಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳವರೆಗೂ ಇದು ಅನ್ವಯ ಎಂದು ನೂತನ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕೋಲಾರ ಕ್ಷೇತ್ರದ ನೂತನ ಎಂಎಲ್ಎ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ನಗರದಲ್ಲಿ ವಾಸವಿರುವ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ಮುಖಂಡರಲ್ಲಿ ಒಬ್ಬರಾದ ಹಿರಿಯ ದಲಿತ ಮುಖಂಡ ಸಿಎಂ ಮುನಿಯಪ್ಪನವರ ನಿವಾಸಕ್ಕೆ ಭೇಟಿ ನೀಡಿ ಅಭಿನಂದನೆ ಸಲ್ಲಿಕೆ. ಈ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ನೂತನ ಎಂಎಲ್ಎ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್, ನಾಗನಾಳ ಸೋಮಣ್ಣ, ನಗರಸಭಾ ಸದಸ್ಯರಾದ ಅಂಬರೀಶ್, ವರದಗಾನಹಳ್ಳಿ ವೆಂಕಟೇಶ್, ಬೋವಿ ಯುವ ವೇದಿಕೆ ಜಿಲ್ಲಾಧ್ಯಕ್ಷ ಮುನಿರಾಜು ಹಾಗೂ ಕೆಲವು ಡಿಎಸ್ಎಸ್ ಮುಖಂಡರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಜಾತಿ, ನೀತಿ, ಮತ ಭೇದ ಯಾವುದು ಇಲ್ಲದೆ ನನಗೆ ವೋಟ್ ಮಾಡಿದ್ದಾರೆ. ಅವರು ಯಾವ ರೀತಿಯಲ್ಲಿ ನನ್ನ ಮೇಲೆ ಇಟ್ಟು ನಂಬಿಕೆ ಇಟ್ಟು, ನಮ್ಮ ಹಿರಿಯರೆಲ್ಲ ಹೇಳಿರೋದನ್ನು ಕೇಳಿ, ನಮ್ಮ ನಾಯಕರು ಹೇಳಿರೋದನ್ನೆಲ್ಲ ಕೇಳಿ ಜನ ಮತವನ್ನು ಹಾಕಿದ್ದಾರೆ. ನೂರಕ್ಕೆ ನೂರು ಭಾಗ ನಾನು ಅದಕ್ಕೆ ನ್ಯಾಯ ಅಂತೂ ಮಾಡೇ ಮಾಡ್ತೀನಿ, ಅದರಲ್ಲಿ ಡೌಟ್ ಏನಿಲ್ಲ. ಏನು ನಮ್ಮದು ಆಶ್ವಾಸನೆಗಳೇನು ಕೊಟ್ಟಿದ್ದೀವಿ ನಾವು ಇವತ್ತು, ಆಶ್ವಾಸನೆಗಳಂದರೆ ಎರಡು ಸಾವಿರ ರೂಪಾಯಿ ಮನೆ ಯಜಮಾನ ಕೊಡೋದಾಗಲಿ, ಆಮೇಲೆ ಹತ್ತು ಕೆ ಜಿ ಅಕ್ಕಿ ಕೊಡೋದಾಗಲಿ, ಇನ್ನೂರು ಯೂನಿಟು ಕರೆಂಟ್ ಫ್ರೀ ಕೊಡೋದಾಗಲಿ, ಮಹಿಳೆಯರಿಗೆ ಬಸ್ಸು ಫ್ರೀ ಇರಲಿ, ಆಮೇಲೆ ನಿರುದ್ಯೋಗಿ ಓದಿ ಕೆಲಸ ಸಿಕ್ಕದೆ ಇರುವಂಥವ್ರಿಗೆ ಏನು ಸಾವಿರದ ಐನೂರು ಮೂರು ಸಾವಿರ ಇದೆ ನಮ್ಮದು. ಖಂಡಿತವಾಗ್ಲೂ ಆಗ ರಾತ್ರಿ ಎಲ್ಲ ನಾವು ಸಿ ಎಲ್ ಪಿ ಮೀಟಿಂಗಲ್ಲಿ ಕೂಡ ಅದೆಲ್ಲ ಡಿಸ್ಕಷನ್ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಅದನ್ನೆಲ್ಲ ಚಾಲ್ತಿಗೆ ತಂದೆ ತರ್ತೀವಿ, ಅದರಲ್ಲಿ ಯಾವುದೋ ಅನುಮಾನ ಡೌಟ್ ಏನಿಲ್ಲ. ಆಮೇಲೆ ನನ್ನ ಒಂದು ಕಾನ್ಸೆಪ್ಟು, ಸಿದ್ದರಾಮಣ್ಣ ಅವರು ಕಾನ್ಸೆಪ್ಟ್ ಇದ್ದಿದ್ದು ಕೋಲಾರ ತಾಲೂಕಿಗೆ, ಕೋಲಾರ್ಗೆ ರಿಂಗ್ ರೋಡ್ ಮಾಡುವಂಥದ್ದಾಗ್ಬೋದು, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾಯಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲ ನರ್ಸ್ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ವೇಮಗಲ್ ಇಂಡಸ್ಟ್ರಿಯಲು, ನರಸಾಪುರ ಇಂಡಸ್ಟ್ರಿಯಲು, ಮಾಲೂರು, ಹೊಸೂರು ಒಂದು ರೋಡು ಅಲ್ಲಿ ಮಾಡ್ತೀವಿ, ಮಾಡಿಸ್ತೀವಿ ಕೂಡ. ಅದನ್ನು ಅಲ್ಲೊಂದು ರೋಡ್ ಮಾಡಬೇಕು ಅಂತಿದ್ದೀವಿ. ಯಾಕಂದರೆ ಇಂಡಸ್ಟ್ರೀಸ್ ಲಾರಿಗಳು ಬರೋದು ತುಂಬ ಇರೋದ್ರಿಂದ ಅದು ಎಲೆಕ್ಟ್ರಾನಿಕ್ ಸಿಟಿ ಟು ಹಿಂಗೆ ಹೊಸೂರಿಂದ ಹಿಂಗೆ ಬರೋದಕ್ಕೆ ಕನೆಕ್ಟಿವಿಟಿ ಮಾಡಬೇಕು ಅಂತ ಅದನ್ನು ಖಂಡಿತ ಮಾಡ್ತೀವಿ. ಕೋಲಾರಿನ ರಿಂಗ್ ರೋಡ್ ಆಗ್ಬೋದು, ನಮ್ಮ ಕೋಲಾರಿಗೆ ನೀರು, ಸ್ಕೂಲು ಸ್ಕೂಲ್ ಏನಂದರೆ ಇವಾಗ ಪ್ರೈವೇಟ್ ಶಾಲೆಗಳು ಯಾವ ರೀತಿಯಲ್ಲಿದ್ದಾವೆ ಆ ಮಾದರಿಯಲ್ಲಿ ಪ್ರೈವೇಟ್ ಶಾಲೆಗಳಿಗಿಂತೂ ಚೆನ್ನಾಗಿ ನಮ್ಮ ಸರ್ಕಾರಿ ಶಾಲೆಗಳು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ನಾವು ಅದನ್ನು ಮಾಡ್ತೀವಿ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ತಾಲೂಕಿನ ಹೃದಯ ಭಾಗ ಆದಂಥ ಕೋಲಾರ ತಾಲೂಕಿನ ಹೃದಯ ಭಾಗ ಅಂತ ಕಸ ತುಂಬ ಇದೆ, ಡ್ರೈನೇಜ್ ಬ್ಲಾಕೇಜು ತುಂಬ ಇದೆ, ವಾಟರು ಏನು ಇವಾಗ ಮೋರಿ ನೀರು ಏನಿದೆ ಆ ನೀರು ಆಚೆ ಹೋಗೋದಕ್ಕೆ ದಾರಿಯಲ್ಲಿ ಎಲ್ಲ ಬ್ಲಾಕೇಜ್ ಆಗಿದೆ. ಫಸ್ಟು ಆ ಬ್ಲಾಕೇಜಸ್ಸನ್ನೆಲ್ಲ ತೆಗೆದು ಬ್ಲಾಕೇಜಸ್ ಕ್ಲಿಯರ್ ಮಾಡಿ ಆಮೇಲೆ ಕಸವನ್ನು ಎತ್ತು ಏನೇನಿದೆ ಟೌನಲ್ಲಿರುವಂಥ ಕಸ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಡಸ್ಟ್ಬಿನ್ಸ್ ಎಲ್ಲ ಅರೇಂಜ್ ಮಾಡಿ ಜನಗಳಿಗೊಂದು ಮನವರಿಕೆ ಮಾಡಿ ರೋಡಲ್ಲಿ ಹಾಕಬೇಡಿ ಡಸ್ಟ್ಬಿನ್ಸ್ ಗಾಡಿ ನೀವು ಅಂತೇಳಿ ಒಂದು ಮನವರಿಕೆ ಮಾಡಿ, ಆಮೇಲೆ ಈ ಕೆಲಸ ಆದಮೇಲೆ ಪೈಪ್ಲೈನ್ಸ್ ಏನೇನು ಡ್ಯಾಮೇಜಸ್ ಇದೆ ಎಲ್ಲೆಲ್ಲಿದೆ ಅದನ್ನೆಲ್ಲ ಸರಿಪಡಿಸಿ ಯು ಜಿ ಡಿ ಸರಿಪಡಿಸಿ ಆಮೇಲೆ ರೋಡ್ಗೆ ಕೈ ಹಾಕಕ್ಕೆ ಹೋಗ್ತೀವಿ ಅದು.
ಸೂಪರ್ ಸ್ಪೆಷಲ್
ಆಮೇಲೆ ಸಾವಿರ ಬೆಡ್ಡು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಮಾಡಬೇಕು ಕೋಲಾರ ತಾಲೂಕಿಗೆ. ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಯಾರಿಗೂ ಏನು ಬರಬಾರ್ದು, ದೇವರ ದಯೆಯಿಂದ ಎಲ್ಲ ಚೆನ್ನಾಗಿರಬೇಕು.
Ettinahole Ettinahole K C valley Yargol Yargol ಮೂರು
unexpected ಆಗಿ ಆಗ್ತವೆ, ನಾವು ಅದನ್ನು ಆಗೋದಿಲ್ಲ ಅಂತ ಹೇಳ್ಬಾರ್ದು. ಅಂಥವ್ರು ಯಾರೇ ಆಗಲಿ ಬೆಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇರಬಾರ್ದು, ಇಲ್ಲಿಂದ ಅಲ್ಲಿವರೆಗೂ ಆಂಬುಲೆನ್ಸಲ್ಲಿ ಹೋಗುವಂಥ ಪರಿಸ್ಥಿತಿ ಇರಬಾರ್ದು. ಆ ಫೆಸಿಲಿಟೀಸ್ ಇವತ್ತು ನಿಮಾನ್ಸಲ್ಲಿ ಏನು ಫೆಸಿಲಿಟೀಸ್ ಸಿಗುತ್ತೆ, ಮಣಿಪಾಲಲ್ಲಿ ಏನು ಸಿಗುತ್ತೆ, ನಮ್ಮ ಸಂಜಾನ್ಸಲ್ಲಿ ಏನು ಸಿಗುತ್ತೆ, ನಮ್ಮ ವಿಕ್ಟೋರಿಯಾದಲ್ಲಿ ಏನು ಸಿಗುತ್ತೆ, ಬೋರಿಂಗ್ ಹಾಸ್ಪಿಟ್ಲಲ್ಲಿ ಏನು ಸಿಗುತ್ತೆ, ನಮ್ಮ ಯಾವ ಸರ್ಕಾರಿ ಆಸ್ಪತ್ರೆಗಳು ಬೆಂಗಳೂರಲ್ಲಿರ್ತಕ್ಕಂಥ ಏನೇನು ಸಿಗುತ್ತೆ ಫೆಸಿಲಿಟೀಸು, ಎಲ್ಲ ಫೆಸಿಲಿಟೀಸನ್ನು ನಾವು ಇಲ್ಲಿ ಮಾಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ನಮ್ಮ ಸರ್ಕಾರ ಇದೆ, ಆ ಸರ್ಕಾರದಲ್ಲಿ ನಾವು ಎಲ್ಲವನ್ನು ನಾವು ಕೋಲಾರ ತಾಲೂಕಿಗೆ Ettinahole K C valley ನೀರು ಅದು ಹೇಳಂಗೆ ಇಲ್ಲ, ಅದು
A P M C A P M C
Yargol
ಸಿದ್ದರಾಮಣ್ಣವ್ರದ್ದು ಕನಸು, ಅದು ಅದಾಗೇ ಆಗುತ್ತೆ, ನಾವು ಬೇಡ ಅಂದ್ರೂ ಅದಾಗುತ್ತೆ. ಆಮೇಲೆ ಎಳಗೋರ್ದು ಎರ್ಗೋಳ್ದು ಏನು ಪೈಪ್ಲೈನ್ಸ್ ಮಾಡಿ ಬಿಟ್ಟಿದ್ದಾರೆ, ಅದನ್ನು ಅಲ್ಲಿಂದ ನೀರು ಕೋಲಾರ ಟೌನ್ಗೆ ತರಬೇಕು. ಅದು ಸ್ವಲ್ಪ ವಿಳಂಬ ಮಾಡ್ತೀನಿ ನಾನೇ. ಯಾಕೆ ಮಾಡ್ತೀನಿ ಅಂದರೆ ಪೈಪ್ಲೈನ್ಸ್ ಸಮಸ್ಯೆ ಇದೆ ಇಲ್ಲಿ. ನಾವು ಇವಾಗ ತಂದ್ಬಿಟ್ಟು ಕೊಟ್ಟು ಎಲ್ಲೆಲ್ಲೋ ಕಿತ್ತೋಗ್ಬಿಟ್ಟು ತಿರ್ಗಾ ಅದನ್ನ ರಾಮಾಯಣ ಮಾಡಿ ಜನಗಳ ಹತ್ರ ಉಗಿಸ್ಕೊಳ್ಳೋದಕ್ಕಿಂತ ಮೊದಲು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಬಿಟ್ಟು ಮಾಡಿಕೊಂಡು ಅದನ್ನೊಂದು ರೆಡಿ ಮಾಡಿಸಿ ಏನಾದರೂ ಡ್ಯಾಮೇಜಸ್ ಇದ್ದರೆ ಸರಿಪಡಿಸ್ಕೊಂಡು ಯರಗೋಳ್ ನೀರು ಅನ್ನೋದನ್ನ ಕೋಲಾರ ಕುಡಿಯೋದಕ್ಕೆ ತರಿಸ್ತೀವಿ ಅದು ಖಂಡಿತವಾಗಿ.
ಆಮೇಲೆ ಕೋಲಾರ ಜನಗಳು ನಿಮ್ಮನ್ನ ಯಾವ ರೀತಿ ಭೇಟಿ ಆಗಬೇಕು, ಎಲ್ಲಿ ಸಿಗ್ತೀರಿ ಅನ್ನೋದನ್ನ ಬಗ್ಗೆ.
ಸರ್, ಕೋಲಾರ ಜನ ನನ್ನನ್ನು ಭೇಟಿ ಆಗಬೇಕು ಅಂತ ಹೇಳಿದ್ರೆ ನಾನು ಕೋಲಾರ ಟೌನಲ್ಲೇ ನಮ್ಮ ತ ಇನ್ನು ಕ್ವಾರ್ಟರ್ಸ್ ನನಗೆ ಎಲ್ಲಿ ಆಫೀಸ್ ಕೊಡ್ತಾರೆ ಅಂತ ಗೊತ್ತಿಲ್ಲ, ಅದು ಇ ಒ ಅವರು ತೀರ್ಮಾನ ತಗೊಳ್ತಾರೆ ಎಲ್ಲಿ ಆಫೀಸ್ ಕೊಡಬೇಕು, ಇಲ್ಲ tahsildar D C ಅವರು ಆಫೀಸಲ್ಲಿ ಅಂತ ಹೇಳ್ತಾರೆ.
ಕಾಸು D C D C D C
Office ninety percent taluk office ಒಳಗಡೆ ನನಗೆ ಆಫೀಸ್ ಕೊಡ್ಬೋದು. ಎಮ್ ಎಲ್ ಸಿ ಅವ್ರಿಗೂ ಅಲ್ಲೇ ಕೊಡ್ತಾರೆ, ನನಗೂ ಅಲ್ಲೇ ಕೊಡ್ತಾರೆ ಆಫೀಸು. ಆ ಆಫೀಸಲ್ಲೇ ಇರ್ತೀವಿ. ಅಲ್ಲಿ ಅಲ್ಲಿಲ್ಲ ಅಂತ ಹೇಳಿದ್ರೆ, ಆಫೀಸಲ್ಲಿ ಇಲ್ಲ ಅಂತ ಹೇಳಿದ್ರೆ ನನ್ನ ಮನೆ ಇದೆ, ಡಿ ಸಿ ಆಫೀಸ್ ಪಕ್ಕ ಮನೆ ಇದೆ ನಂದು, ಮೊದಲಿಂದ ಇರೋದು ನಿಮಗೆಲ್ಲ ಗೊತ್ತೇ ಇದೆ ಮನೆ, ಆ ಮನೆಯಲ್ಲಿ ಇರ್ತೀನಿ. ಈ ಎರಡು ಜಾಗದಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗೋದಿಲ್ಲ. ಈ ಎರಡು ಜಾಗ ಇಲ್ಲಾಂದರೆ ಹಳ್ಳಿಗಳ ಮೇಲೆ ಊರುಗಳಲ್ಲಿ ಇರ್ತೀನಿ. ಈ ಥರ ಯಾರೋ ಲೀಡರ್ಸ್ ಮನೆಯಲ್ಲಿ ಹಿಂಗೆ ಬರ್ತೀನಿ. ಸಿಗೋದು ತಾಲೂಕು ಆಫೀಸು, ನಮ್ಮ ಶಾಸಕರ ಕಚೇರಿಯಲ್ಲಿ, ಅಧಿಕೃತ ಕಚೇರಿಯಲ್ಲಿ.
ಅಧಿಕೃತ ಕಚೇರಿ,
ಅದು ಬಿಟ್ಟರೆ ನನ್ನ ಮನೆ ಎಲ್ಲಿ ಡಿ ಸಿ ಆಫೀಸ್ ಪಕ್ಕ ಇರುವಂಥ ಮನೆ.
ವಾರ್ಡ್ ನಂಬರ್ ಒಂದು,
ಮನೆಯಲ್ಲಿ ನಾನು ಇದ್ದರೆ ಗೇಟ್ ಓಪನ್ ಮಾಡಿರ್ತೀನಿ, ಯಾರನ್ನ ಬರ್ಬೋದು, ಯಾರನ್ನ ಮಾತಾಡ್ಬೋದು, ಯಾರನ್ನ ಆಚೆ ಹೋಗ್ಬೋದು. ಯಾರಿಗೂ ರೆಕಮೆಂಡ್ ಗಿಕ್ಮೆಂಡ್ ಅದೆಲ್ಲ ಏನೂ ಇಲ್ಲ. ನೀವು ಯಾರನ್ನ ಜೊತೆಲಿ ರೆಕಮೆಂಡಾಗಿ ಬರೋರಿದ್ರೆ ಬರ್ರಿ, ನಾನೇನು ಬೇಡ ಅನ್ನಲ್ಲ. ಡೈರೆಕ್ಟಾಗಿ ಬಂದು ನನ್ನ ಇದು ಪಬ್ಲಿಕ್ ಕೆಲಸ, ಜನಗಳ ಕೆಲಸ, ಪಬ್ಲಿಕ್ಕಾಗಿ ಕೆಲಸ ಮಾಡುವಂಥದ್ದು. ಇವತ್ತು ನಾವೆಲ್ಲ ವೋಟರ್ಸ್ ಮೀಟ್ ಮಾಡಿದ್ವಾ? ಮೀಟ್ ಮಾಡಿಲ್ಲ ಯಾರನ್ನೂ. ಅವ್ರವ್ರು ಇಷ್ಟು ಓಟ್ ಹಾಕಿದ್ದಾರೆ, ತೊಂಬತ್ಮೂರು ಸಾವಿರ, ತೊಂಬತ್ನಾಲ್ಕು, ಎಂಬತ್ಮೂರು ಸಾವಿರ,
ಎಂಬತ್ಮೂರು
ಎಂಬತ್ಮೂರು ಸಾವಿರ ಎಂಬತ್ಮೂರು
ಎಂಬತ್ಮೂರು ಸಾವಿರ ಚಿಲ್ಲರೆ, ಎಂಬತ್ನಾಲ್ಕು ಸಾವಿರ ಓಟ್ ಹಾಕಿದ್ದಾರೆ. ಮೂವತ್ತೆರಡು ಸಾವಿರ, ಮೂವತ್ತ್ಮೂರು ಸಾವಿರ ಲೀಡಿಂಗ್ ಕೊಟ್ಟಿದ್ದಾರೆ ನನಗೆ. ಇಷ್ಟು ಕೊಟ್ಟಾಗ ಜನನ ನಾವೆಲ್ಲರೂ ಮೀಟ್ ಮಾಡಿಲ್ಲ, ಎಲ್ಲರೂ ನಮ್ಮ ಮೇಲೆ ಪ್ರೀತಿಯಿಂದ ಓಟ್ ಹಾಕಿದ್ರೆ ಅವ್ರ ಪ್ರೀತಿಯಿಂದ ನನ್ನ ಹತ್ರ ಬಂದು
ಈಗ ಆ- ಆ ಅಧಿಕಾರಿಗಳು ಸರಿಯಾಗಿ ಜನರು ಸ್ಪಂದಿಸಲ್ಲ ಅನ್ನೋಂಥದ್ದು ಮೂರ್ನಾಲ್ಕು ವರ್ಷದಿಂದ ಕಂಪ್ಲೇಂಟ್ಸ್ ಇದೆ. ಆ, ತಾಲೂಕು ಆಫೀಸ್ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಅದೆಲ್ಲ ಅದು ಆ ಥರದ್ದು ಅದಕ್ಕೆಲ್ಲ ಏನಾರ ಬೇರೆ
ಎಲ್ಲ ರಿಪೇರಿ ಮಾಡ್ತೀವಿ, ರಿಪೇರಿ.
ಅದೆಲ್ಲ ಇನ್ಮೇಲೆ ಆಗೋದೇ ಇಲ್ಲ, ಕಿತ್ತಾಕ್ಬಿಡ್ತೀನಲ್ಲ. ಕಿತ್ತಾಕ್ಬಿಡ್ತೀನಿ ಅಂದರೆ ಪ್ಯಾಂಟು ಶರ್ಟ್ ಇರಲ್ಲ ಯಾರಿಗೂ, ಆ ಥರ ಕೆಲಸ ಕೊಟ್ಬಿಟ್ಟು. ನಾವು ಯಾರ ಹತ್ರ ದುಡ್ಡು ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ನಮ್ಮ ರೈತರಿಗಾಗಲಿ ಇಲ್ಲಿರ್ತಕ್ಕಂಥ ಸಾಮಾನ್ಯ ಜನಕ್ಕೆ ಪ್ರಜೆಗಳಿಗೇನಾದರೂ ತೊಂದರೆ ಆದರೆ ಆಫೀಸರ್ ಯಾರೇ ಆದರೂ ಬಿಡೋದಿಲ್ಲ. ಕೆಳಮಟ್ಟದ ರಾ ಒಂದು ಈ ಗ್ರಾಮ ಸಹಾಯಕನಿಂದ ಹಿಡ್ಕೊಂಡು ಡಿ ಸಿವರೆಗೂ ಬಿಡೋದಿಲ್ಲ, ಅದಂತೂ ನಿಜ. ಜನಗಳಿಗೆ ತೊಂದರೆ ಆಗುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಕೆಳಗಡೆ ಗ್ರಾಮ ಪಂಚಾಯತಿ ಗ್ರಾಮ ಸಹಾಯಕ ಸರ್ಕಾರಿ ಎಂಪ್ಲಾಯಿಂದ ಡಿ ಸಿವರೆಗೂ ಹೇಳ್ತೀನಿ, ಡಿ ಸಿವರೆಗೂ ಬಿಡೋ ಪ್ರಶ್ನೆನೇ ಇರೋದೇ ಇಲ್ಲ. ಅದರಲ್ಲಿ ಜನಗಳಿಗೆ ತೊಂದರೆ ಆದರೆ ನನಗೆ ಹಿಂಗೆ ತಿರುಗೋ ತಲೆ ಬಂದ್ಬಿಟ್ಟು ಉಲ್ಟಾ ತಿರುಗ್ತದೆ. ನನಗೆ ಉಲ್ಟಾ ತಿರುಗಿದ್ರೆ ಆಮೇಲೆ ಏನೇನಾಗುತ್ತೋ ಗೊತ್ತಿಲ್ಲ, ಅದು ಯಾವ ರೀತಿಯಲ್ಲಿ ಎಳ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕೆ. ರೈತರಿಗೆ ಜನಗಳು ತೊಂದರೆ ಆಗ್ಬಾರ್ದು, ಇದು ನನ್ನ ಕಾನ್ಸೆಪ್ಟ್.
ಸರಿ.
ಕೆಲಸ ಅಂತ ಯಾರಾದರೂ ತಾಲೂಕು ಆಫೀಸ್ಗೆ ಹೋದಾಗ ಒಂದು ರೈತರಿಗೆ ಅವ್ರು ಇಮಿಡಿಯೇಟ್ ಅವ್ರ ಕೆಲಸ ಆಗಬೇಕು. ಕುಂಡ್ರಿಸ್ಕೊಂಡು ದುಡ್ಡು ಕೇಳೋದು ಇದೆಲ್ಲ ಮಾಡಿದ್ರೆ ಆಮೇಲೆ ಅವ್ರು ಬೇರೆ ಥರ ನಾವು ತೋರಿಸ್ತೀವಿ
ಆಮೇಲೆ ಕೋಲಾರಲ್ಲಿ ಮನೆಗಳು ಕೊಟ್ಟು ಇಪ್ಪತ್ತು ವರ್ಷ ಆಗಿದೆ. ಹ್ಮ್, ಅದು ಅದ್ರ ಬಗ್ಗೆ ನಾನು ಗಮನ ಕೊಡ್ತೀರಾ?
ಸರ್. ಅದ್ರದ್ದು ನಮಗೆ ಹೌದೌದು, ಅದೆಲ್ಲ ನನ್ನ ಗಮನಕ್ಕೆ ಬಂದಿದೆ ಗಮನಕ್ಕೆ ಬಂದಿದೆ.
ಯಾಕಂದ್ರೆ ಬಡವರಿಗೆ ಮನೆ ಕೊಟ್ಟೆ, ನಿವೇಶನ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ. ಹ್ಞೂ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನ್ನ ಹತ್ರ. ಮಾಹಿತಿ ಇಲ್ಲದೆ ಇರೋದು ಹೇಳೋದಕ್ಕಾಗೋದಿಲ್ಲ. ನಾನು ಅದರ ಮಾಹಿತಿ ತರಿಸ್ಕೊಂಡು ಅದು ಏನಾಗಿದೆ ಹೆಂಗಾಗಿದೆ ಅಂತ ಅದನ್ನು ಚೆಕ್ ಮಾಡಿಕೊಂಡು ಅದ್ರ ಮೇಲೆ ನಾನು ಅದನ್ನು ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತೀನಿ.
ಈ ಈಗ ಮೊದಲು ಆದ್ಯತೆ ಏನು ಏನು ಕೊಡ್ತೀರಿ ಸರ್ ನೀವು?
A P M C A P M C upgrade ಮಾಡಿ.
ಓ, ಈಗ ಮೊದಲು ಆದ್ಯತೆ.
ಮೊದಲ ಆದ್ಯತೆ ರೈತರಿಗೆ ನೀರಿನ ವ್ಯವಸ್ಥೆ, ರೈತರಿಗೆ ಗೊಬ್ಬರ ಅವ್ರಿಗೆ ಸಫಿಸೆಂಟ್ ಟೈಮಾಗಿ ಸಿಗಬೇಕು, ಆ ವ್ಯವಸ್ಥೆ.
ಮಾರ್ಕೆಟ್.
ನಮ್ಮ A P M C market ರೈತರಿಗೆ ಬಂದರೆ ಅವ್ರಿಗೆ ಏನೇನು ಸವಲತ್ತುಗಳು ಬೇಕಲ್ಲಿ ಏನೇನಾಗಬೇಕು ಅಂತ ಅಲ್ಲಿ ಆಗ್ಬೋದು. ಅದು ಬಿಟ್ಟು ಟೌನಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ತುಂಬ ಜಾಗದಲ್ಲಿ ನೋಡಿದೆ ಕೆ ಎಲೆಕ್ಟ್ರಿಕ್ ವೈರ್ಗಳಿದೆ, ಬಿಲ್ಡಿಂಗ್ ಹತ್ಕೊಂಡಿದೆ, ಕೈ ಹಿಡ್ಕೊಂಡು ಅಂದುತ್ತೆ ಅದು. ಅಂಥದನ್ನೆಲ್ಲ ರಿಮೂವ್ ಮಾಡಿಸಿ ಕೇಬಲಿಂಗ್ ಮಾಡಿಸೋದು, ಟೌನ್ನ ಕ್ಲೀನ್ ಮಾಡಿ ಟೌನ್ನ ಸರಿಪಡಿಸುವಂಥ ಕೆಲಸ ನಾನು ಖಂಡಿತವಾಗ್ಲೂ ಮೊದಲ ಆದ್ಯತೆ. ನೀರು, ಎಲೆಕ್ಟ್ರಿಸಿಟಿ, ರೋಡು, ಡ್ರೈನೇಜ್ ಇದನ್ನು ಮೊದಲ ಆದ್ಯತೆ. ರೈತರಿಗೆ ಎಲೆಕ್ಟ್ರಿಸಿಟಿ, ಎಲ್ಲೇ ಪೈಪ್ಸು ಅವ್ರಿಗೆ ಟ್ರಾನ್ಸ್ಫಾರ್ಮ್ಸ್ ಹೋಗೋದು ಅಂಥದ್ದು, ರೈತರಿಗೆ ಸಫಿಷಿಯೆಂಟಾಗಿ ಗೊಬ್ಬರ ಸಿಗುವಂಥದ್ದು. ಎ ಪಿ ಎಮ್ ಸಿ ಒಳಗಡೆ ರೈತರು ಬಂದರೆ ಅವ್ರಿಗೆ ಏನು ಎ ಪಿ ಎಮ್ ಸಿ ಮಾರ್ಕೆಟ್ನ ಅಪ್ಗ್ರೇಡ್ ಮಾಡುವಂಥ ಕೆಲಸ, ಇದನ್ನು ಮೊದಲ ಆದ್ಯತೆ. ನಂಬರ್ ಒನ್ ರೈತರು, ನಂಬರ್ ಸೆಕೆಂಡು ಪಬ್ಲಿಕ್ ಎಲ್ಲರೂ ನಮ್ಮ ಆದ್ಯತೆ.